ಅಮಾಯಕಿ ಆಗಿದೆ ಅಂದರೆ ಅವ್ರು ನನ್ನ ಕಣ್ಣಲ್ಲೇ ನೀರು ಬಂದ್ಬಿಡ್ತು. ತುಂಬ ಅಂದರೆ ತುಂಬ ಬ್ಲ್ಯಾಂಕ್ ಆಗಿದ್ದಾರೆ ಆ್ಯಕ್ಚುಲಿ. ತುಂಬ ಯಂಗ್ ಇದ್ದಾರೆ, 5 months pregnant ಇದ್ದಾರೆ.
ಸರ್ ಲೋಗೋ ಕಾಣಿಸ್ತು.
ಎತ್ಲ ನಿಲ್ಸಿ.
ಭಾನುವಾರನೇ ಆಗ್ಬಿಟ್ಟಿದೆ ಅಲ್ವಾ ಇದು, ಇಲ್ಲ ಅಂದಿದ್ರೆ ಬದುಕಿಸ್ಬಿಡ್ತಾ ಇದ್ರಲ್ವಾ, ಆ ಥರದ್ದೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ.
ಸಿನಪ್ಪ, ಆ ಕಡೆ ಸರಿ ಸಿನಪ್ಪ.
ಸೊ
ಮೇಡಮ್ ಒಂಚೂರು ಈ ಕಡೆ ನೋಡಿ ಮೇಡಮ್, ಈ ಕಡೆ. ಹಾಂ
ಕಂಪ್ಲೀಟಾಗಿ ಇನ್ನೋಸೆಂಟ್ ಆಗಿದ್ದಾರೆ.
ಸರಿಗಿದ್ರೆ ಆಯ್ತು.
ಏನು ತುಂಬ ಅಂದರೆ ತುಂಬ ನೊಂದ್ಕೊಂಡಿದ್ದಾರೆ, ಬ್ಲ್ಯಾಂಕ್ ಆಗಿದ್ದಾರೆ ನನ್ನ ಪ್ರಕಾರ. She is completely, ಏನಾಗ್ತಿದೆ ವಾಸ್ತವ ಏನೂ ಅರ್ಗಿಲ್ಲ ಅವ್ರಿಗೆ, ಏನೂ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ನನ್ನ ಕೈಯಲ್ಲಿ ಏನು ಧೈರ್ಯ ಹೇಳ್ಬೇಕಾಯ್ತು ಅವ್ರಿಗೆ.
ಮೇಡಮ್, ಈ ಕೇಸಲ್ಲಿ ದರ್ಶನ್ ಅವರ ಅರೆಸ್ಟ್ ಮಾಡ್ತಾರೆ, ಏನು?
ನನಗೆ ಇನ್ಫ್ಯಾಕ್ಟ್ ನಾನಿಲ್ಲಿ ಒಂದು ಫಂಕ್ಷನಿಗೆ, ನಮ್ಮ ತಂದೆಯವ್ರ ಫಂಕ್ಷನಿಗೆ ಬಂದಿದ್ದೆ ಚಿತ್ರದುರ್ಗದಲ್ಲಿ. ನನಗೆ ಅಷ್ಟೇ ಗೊತ್ತು. ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಆಚೆ ಬರ್ತೀನಿ, ಸುದ್ದಿ ಕೇಳಿಸ್ತು. ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಅವ್ರ ಮನೆ ದಾಟ್ಕೊಂಡು ನಾನು ಬೆಳಗೆರೆ ಶಾಲೆಗೆ ಹೋಗ್ತಾ ಇದ್ದೆ. ಇಲ್ಲಿವರೆಗೂ ಬಂದವಳು ಶಾಲೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಅವ್ರ ಮಧ್ಯದಲ್ಲಿ, ಶಾಲೆ ಮಧ್ಯದಲ್ಲಿ ಮನೆ ಇದೆ ಅಂತ ಬರೋಣ ಅಂತ. ನಾನು ಸುದ್ದಿ ಇನ್ನೂ ಕಂಪ್ಲೀಟಾಗಿ ನೋಡಿಲ್ಲ. ನನಗೆ ಗೊತ್ತಾಗಿರೋದು ಇವಾಗ ದರ್ಶನ್ ಅವ್ರು ಅರೆಸ್ಟ್ ಆಗಿದ್ದಾರೆ, ಜೊತೆಗೆ ಅವ್ರ ಜೊತೆಗೆ ಸಂಗಡಿಗರು ಕೂಡ ಅರೆಸ್ಟ್ ಆಗಿದ್ದಾರೆ ಅಂತ. ಇಷ್ಟರು ಮಾತ್ರ, ಅಥವಾ ಪವಿತ್ರ ಅವರು ಅರೆಸ್ಟ್ ಆಗಿದ್ದಾರೆ, ಇಷ್ಟೇ ನನಗೆ ವಿಷಯ ಗೊತ್ತಾಗಿರೋದು. ಅದು ಇವಾಗ ಕುತ್ಕೊಂಡು ಲೈವ್ ನೋಡ್ಕೊಂಡು ನೋಡ್ಕೊಂಡು ಎಷ್ಟು ಸಾಧ್ಯ ಆಯಿತು ಒಂದು 10 ನಿಮಿಷ ನೋಡಿದ್ದೀನಿ ಬಹುಶಃ ನಾನು. 10 ನಿಮಿಷದಲ್ಲಿ ಇಷ್ಟೇ ನನಗೆ ಕೇಳ್ಪಟ್ಟಿರೋದು ನಾನು. ಅಷ್ಟಾದಮೇಲೆ ಈ ಮನೆ ಬಂತು, ಆ ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಈ ಮನೆ ಸಿಚುವೇಶನ್ ನೋಡ್ತಾ ಇದ್ದೀನಿ, ತುಂಬ ಬೇಜಾರಾಗ್ತಾ ಇದೆ. ಮನೆ ಒಳಗಡೆ 192, 97 ಇಯರ್ಸ್ ಒಂದು ಅಜ್ಜಿ ಇದ್ದಾರೆ. ಅಂದರೆ ಅವರ ಈಗ ಮೃತಪಟ್ಟಿರೋ ಹುಡುಗನ ಅಜ್ಜಿ ಇದ್ದಾರೆ. ಅವ್ರು ಊಟ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಾಗ್ತಿದೆ ಇಲ್ಲಿ, ಸಂಭ್ರಮ ಆಗ್ತಿದೆಯಾ ಸರ್, ಫಂಕ್ಷನ್ ಇದೆಯಾ ಅಂತ ಕೇಳಿದ್ರು. ಹೌದು ಅಂತ ಹೇಳಿದ್ದಾರೆ. ಇನ್ನೂ ಒಂದು ಅಜ್ಜಿ ಇದ್ದಾರೆ, ಅವ್ರಿಗೆ ಸುಮಾರು 80+ ಏನೋ, 87 ಆ ಥರ ಏನೋ ಇದೆ. ಅವರನ್ನ ಭೇಟಿ ಮಾಡಿಸಿದ್ರು. ಅವರಿಗೆ ಕಾಲು ಮುರಿದಿದೆ, ಇನ್ನೇನೋ ಆಪ್ರೇಷನ್ ಆಗ್ತಾ ಇದೆ, ಗುಣ ಆಗಿ ಬರ್ತಾನೆ ಮೊಮ್ಮಗ ಅಂತ ಹೇಳಿದ್ದಾರೆ. ಅವ್ರು ಯಾರಿಗೂ ಮನೆಯಲ್ಲಿ ವಿಷಯ ಗೊತ್ತಿಲ್ಲ. ಸೊ ಗೊತ್ತಾಗಿರೋದು ಬರೀ ಹೆಂಡತಿಗೆ, ತಂದೆ ತಾಯಿ ಇಬ್ಬರಿಗೆ, ಮತ್ತು ಹತ್ರದವ್ರಿಗೆ, ಅತ್ತೆ ಮಾವ ಅವ್ರಿಗೆ. ತುಂಬ ಬೇಸರ ಆಗ್ತಿದೆ ನನಗೆ ದರ್ಶನ್ ಅವ್ರ ಬಗ್ಗೆ ಏನು ಮಾತಾಡಬೇಕು ಅನ್ನೋದಕ್ಕಿಂತ ಜಾಸ್ತಿ ಮನೆ ಸಿಚುವೇಶನ್ ನೋಡಿ ತುಂಬ ಬೇಸರ ಆಗ್ತಿದೆ.
ಮೇಡಮ್, ಮನೆಯಲ್ಲಿ ಯಾವತ್ತಾದ್ರೂ ಹೇಳ್ಕೊಂಡಿದ್ರಂತ ಏನಾದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗ್ತದೆ?
ಏನೂ ಹೇಳ್ಕೊಂಡಿಲ್ಲ. ಈ ಮನೆ ಅವನೇ ಅಮಾಯಕ ಅಂತ ಇವ್ರ ಮನೆಯವ್ರು ಹೇಳ್ತಾ ಇದ್ದಾರೆ.
ಸಿನಪ್ಪ ಹಿಂದೆ
ಇನ್ಫ್ಯಾಕ್ಟ್ ಅವನ ಅಭಿಮಾನಿ ಅಲ್ಲ, ಅಥವಾ ಅವನು ದರ್ಶನ್ನ ಫಾಲೋ ಮಾಡಿಕೊಂಡು ಅಥವಾ ದರ್ಶನ್ನ ಆ ಥರದ್ದು ಇವ್ರಿಗೆ ಏನು ಗೊತ್ತಿಲ್ಲ, ಅದೆಲ್ಲ ಏನೂ ಗೊತ್ತಿಲ್ಲ. ಇವರು TV ಸಹ ನೋಡಿಲ್ಲ. ಇವಾಗ ಇಷ್ಟುವರೆಗೂ ಏನಾಗಿದೆ, ಅವ್ರು ನನಗೆ ಹೇಳಿರೋ ಅಪ್ಡೇಟ್ಸ್ ಪ್ರಕಾರ ಅವರು ಅವ್ನು TV ನೋಡಿದಾನೆ ಅಂತನೂ ಇಲ್ಲ.
ಸಿನಪ್ಪ ಹಿಂದೆ
ಕೆಲ್ಸಕ್ಕೆ ಹೋಗ್ತೀನಿ, ಡ್ಯೂಟಿಗೆ ಹೋಗ್ತೀನಿ, ಅಪೋಲೋ ಫಾರ್ಮಸಿನಲ್ಲೋ ಎಲ್ಲೋ ಕೆಲಸ ಮಾಡ್ತಿದ್ದಾನೆ ಅವನು, ಅಷ್ಟು ಹೇಳಿದ್ರು ನನಗೀಗ. ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿ ಹೆಂಡ್ತಿಗೆ ಹೋದವನು, ಮಾತ್ರೆ ಕರೆಕ್ಟಾಗಿ ತಗೋ, ಯಾಕಂದರೆ ಗರ್ಭಿಣಿ ಅಲ್ವಾ, ಸೊ ಮಾತ್ರೆ ತಗೋ ಅಂತ ಹೇಳಿದಾನೆ. ಫೋನು ತಾನು ಮಾಡಿದಾಗ ಈಕೆ ಫೋನ್ ಎತ್ತಿಲ್ಲ. ಈಕೆ ಫೋನ್ ಮಾಡಿದಾಗ ಅವನು ರಿಸೀವ್ ಮಾಡೋ ಅಷ್ಟೊತ್ತಿಗಾಗಲೇ ಅವನು ಮೃತಪಟ್ಟಿದ್ದಾನೆ ಬಹುಶಃ. ಶನಿವಾರ ಫೋನ್ ಮಾಡಿದಾಗ ಇವರು ಮಿಸ್ ಆಗಿದೆ ಕಾಲು ಅಷ್ಟೇ, ಅದೇ ಲಾಸ್ಟು. ಆಮೇಲೆ ನಂಗೆ ಮಾತಾಡೋಕ್ಕಾಗಿಲ್ಲ. ಅಷ್ಟೊತ್ತಿಗೆ ಅಕ್ಕ ಮೋಸ್ಟ್ಲಿ ಅವರು ಮೃತಪಟ್ಟಿದ್ದಾರೆ ಅಂತ ಅನ್ಸುತ್ತೆ ಅಲ್ವಾ, ಬದುಕ್ಸೋಕೆ ಸಾಧ್ಯ ಇಲ್ಲ ಅಲ್ವಾ ಅಂತ ಅಮಾಯಕವಾಗಿ ನನ್ನ ಪ್ರಶ್ನೆ ಕೇಳ್ತಾ ಇದ್ದಾಗ ನನ್ನ ಕರುಳು ನಿಜವಾಗ್ಲೂ ಕಿವುಚ್ ಬರ್ತಾ ಇತ್ತು. ನನಗೆ ಇಲ್ಲಿ ಇನ್ನೇನು ಅಪ್ಡೇಟ್ಸ್ ಗೊತ್ತಿಲ್ಲ. ಅವ್ರು ಹೇಳೋದು ನಂಗೆ ಇಲ್ಲಿ ದರ್ಶನ್ ಫೋಟೋಸ್ ಎಲ್ಲ ಹಾಕಿದ್ದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ.
ಸರ್, ಬೈಕ್ ತಗೋತೀನಿ.
ಇಲ್ಲಿ ನೋಡಿದ್ರೆ ಯಾವ ಫೋಟೋಸು ಏನೂ ಇಲ್ಲ ಮನೆಯಲ್ಲಿ ದರ್ಶನ್ದು.
ಹಾಂ, ಓಕೆ.
ಮತ್ತು ಆಲ್ಸೋ ಅವರು ನಮಗೇನು ಗೊತ್ತಿಲ್ಲ, ಇವರು ಫೇಸ್ಬುಕ್ಕಲ್ಲಿ ಅವರು ಕಮೆಂಟ್ ಹಾಕಿದ್ದ, ಅದನ್ನು ನೋಡಿ ದರ್ಶನ್ ಅವ್ರು ಕರ್ಸ್ಕೊಂಡ್ರು ಅಥವಾ ಸಂಗಡಿಗರು ಕರ್ಸ್ಕೊಂಡ್ರು, ಅದು ಯಾವುದೂ ನಮಗೆ ಗೊತ್ತಿಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ. ಡ್ಯೂಟಿಗೆ ಹೋಗ್ತೀನಿ ಅಂತ ಹೋದವನು ವಾಪಸ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಮತ್ತು ಈ ಥರ ಒಂದು ಪ್ರಕರಣಗಳಾದಾಗ ಯಾವ ಥರ ಶಿಕ್ಷೆ ಆಗುತ್ತೆ ಈಗ ಅಮಾಯಕ ಸ್ಟಾರ್.
ಪರ್ಸ್ನಲಿ ನಾನು ಹೇಳೋದಾದರೆ ಇಂಥ ಸಾವಿರ ಕಮೆಂಟ್ಗಳಿಗೆ ನಾವು ಹೋಗ್ಬಿಡೋದು ಅಥವಾ ಅದ್ರ ಬಗ್ಗೆ ನಾವು ಸೈಬರ್ ಕ್ರೈಮ್ ಅಂತ ಒಂದಿದೆ, ಅದನ್ನು ಅವ್ರಿಗೆ ಬಿಟ್ಬಿಟ್ರೆ ಅದು ಒಳ್ಳೆಯದು ಅಂತ ನಾನು ಅಂದ್ಕೊಳ್ತೀನಿ. ಆಮೇಲೆ ಯಾವ್ಯಾವ ಕಮೆಂಟ್ಸಿಗೆ ಯಾವ್ಯಾವ ರೀತಿನಲ್ಲಿ ನಾವು ಪ್ರತಿಕ್ರಿಯೆ ನೀಡಬೇಕು ಅಷ್ಟರ ಮಟ್ಟಿಗೆ ನೀಡಿ ಬಿಟ್ಬಿಟ್ರೆ ಸಾಕು. ಅದು ಹೊಗಳಿಕೆ ಆಗಿರ್ಬೋದು, ತೆಗಳಿಕೆ ಆಗಿರಬಹುದು, ಪರ್ಸ್ನಲ್ ಅಟ್ಯಾಕ್ಸ್ ಆಗಿರಬಹುದು, ಕಮೆಂಟ್ ಮಾಡೋರಾಗಿರ್ಬಹುದು ಅಥವಾ ಅದನ್ನು ಮಾಡಿಸ್ಕೊಳ್ಳೋರಾಗಿರ್ಬೋದು, ಇಬ್ಬರಲ್ಲೂ ಒಂದು ಸೆನ್ಸ್ ಇರ್ಬೇಕು, ಪರಿಜ್ಞಾನ ಇರಬೇಕು ಸರ್. ಅದನ್ನು ಈ ಮಟ್ಟಕ್ಕೆ ಒಂದು ಪ್ರಾಣ ತೆಗೆಯುವಂಥ ಮಟ್ಟಕ್ಕೆ ಹೋಗುತ್ತೆ ಅಂದರೆ ಒಂದು ಸೋಷಿಯಲ್ ಮೀಡಿಯಾ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಅದನ್ನು ಒಂದು ಸ್ಟಾರ್ಗಿರಿ, ಒಂದು ಸ್ಟಾರ್ಡಮ್ ಅದು ಯಾವ ಮಟ್ಟಕ್ಕೆ ತಗೊಳ್ತಾ ಇದ್ದಾರೆ ಜನ, ಈ ಮಟ್ಟಕ್ಕೆ ಇರುವಂಥ ಸ್ಟಾರ್ಗಳು ಹಿಂಗೆ ರಿಯಾಕ್ಟ್ ಮಾಡೋದು it's a very shameful behaviour ನನ್ನ ಪ್ರಕಾರ. ಆಗಲೇ ಕೂಡ್ದು ಸರ್ ಇದು. ದಯವಿಟ್ಟು ಈ ಫ್ಯಾನ್ಸ್ ಅನ್ನೋರು ಇದ್ದಾರಲ್ಲ, ಅವರು ಏರಿಸ್ತಾ ಇರೋದು ಕುರುಡು ಅಭಿಮಾನಿ ಅಂತ ನಾನು ಬಯಸ್ತೀನಿ. ಇದು ಆಗಲೇಬಾರ್ದು. ಇದು ಒಂದು ಸಂಸಾರ, ಒಂದು ಜೀವ, ಒಂದು ಬೆಳೀತಾ ಇರೋ ಅವನ ಏಜ್ ಆದರೂ ಒಂದು is 25 27 ಏನೋ ಅಷ್ಟು ಇಲ್ಲ ಅವನು ಅಂತ ಅನ್ಸುತ್ತೆ. ಖಂಡಿತ ಸತ್ಯ ಇದು, ಸತ್ಯವಾಗ್ಲೂ ಇದು ನಾನಂತೂ ಖಂಡಿಸ್ತೀನಿ ಇದನ್ನು. ಖಂಡಿತವಾಗ್ಲೂ ಆಗಲೇಬಾರ್ದು. ಯಾವ ಅಭಿಮಾನಕ್ಕೂ ಒಂದು ಸಾವು ಅಭಿಮಾನ ಬಯಸೋದೇ ಇಲ್ಲ. ನಾನು ಇದನ್ನ ಖಂಡಿಸ್ತೀನಿ ಸರ್.